ನಮಸ್ಕಾರ, Pushpa Kannada cooking ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ತುಂಬಾ ಟೇಸ್ಟಿಯಾಗಿರೋ, ಎಲ್ಲರಿಗೂ ಇಷ್ಟ ಆಗೋ ಥರ, ಅದರಲ್ಲೂ ಚಿಕ್ಕ ಮಕ್ಕಳಿಗೆ ಇಷ್ಟ ಆಗೋ ಥರ ಗೋಧಿ ಹಿಟ್ಟಿನ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ. Breakfast ಗೆ, ಮಕ್ಕಳ ಟಿಫಿನ್ ಬಾಕ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾದರೆ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಮೇಲೆ ಟಚ್ ಮಾಡಿ. ಇದರಿಂದ ನಾನು ಮಾಡೋ ಎಲ್ಲ ಬಗೆಯ ಅಡುಗೆ ವಿಡಿಯೋಗಳನ್ನು ನೀವು ಮಿಸ್ ಮಾಡ್ದೇ ನೋಡಬಹುದು. ನೋಡಿ, ಮೊದಲಿಗೆ ಸುಮಾರು ಹನ್ನೆರಡರಿಂದ ಹದಿನಾಲ್ಕು ಚಪಾತಿ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಈ ಹಿಟ್ಟಿಗೆ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಕಲಸಬೇಕಾಗತ್ತೆ. ಗೋಧಿ ಹಿಟ್ಟು ಕಲಸುವಾಗ ಗಂಟುಗಳಾಗ್ತವೆ, ಅವುಗಳನ್ನು ಚಮಚದಿಂದ ಒಡ್ಕೋಬೇಕು. ನೋಡಿ, ಈ ರೀತಿ ಗಂಟುಗಳು ಇರಲಾರ್ದಂತೆ ದೋಸೆ ಹಿಟ್ಟಿನ ಹದಕ್ಕೆ ಕಲಸಬೇಕಾಗತ್ತೆ. ನಡು ನಡುವೆ ಸಣ್ಣ ಪುಟ್ಟ ಗಂಟುಗಳು ಅಂದರೆ ಲಂಪ್ಸ್ಗಳು ಇದ್ದರೂ ಕೂಡ ಕಲಸಿ ಹತ್ತು ನಿಮಿಷ ನೆನೆಯೋದಕ್ಕೆ ಬಿಟ್ಟರೆ ಸಾಕು, ಗಂಟುಗಳು ತನ್ನಿಂದ ತಾನೇ ಕರಗುತ್ತವೆ. ಇಷ್ಟಾದ ನಂತರ ಒಂದು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಇವಾಗ ಎಣ್ಣೆ ಬಿಸಿ ಆಗಿದೆ, ಸಾಸಿವೆ ಹಾಕ್ತಾ ಇದ್ದೀನಿ. ಸಾಸಿವೆ ಚಟಪಟ ಅಂದ ನಂತರ ಜೀರಿಗೆ ಹಾಕ್ತಾ ಇದ್ದೀನಿ. ಹಾಗೆಯೇ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ ಜೊತೆಗೆ ಸಣ್ಣದಾಗಿ ಕಟ್ ಮಾಡಿರೋಂಥ ಕರಿಬೇವು ಹಾಕ್ತಾ ಇದ್ದೀನಿ. ಈರುಳ್ಳಿ ನಿಮ್ಮ ಇಷ್ಟದ ಅನುಗುಣವಾಗಿ ಹೆಚ್ಚು ಕಡಿಮೆ ಹಾಕಬಹುದು, ಆದರೆ ಆದಷ್ಟು ಸಣ್ಣದಾಗಿ ಕಟ್ ಮಾಡಿರಬೇಕು. ಮತ್ತು ಈರುಳ್ಳಿ ತುಂಬ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡೋದೇನು ಬೇಡ, ಹಸಿ ವಾಸನೆ ಹೋಗಿ ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕು. ಈ ಹಂತದಲ್ಲಿ ಸಣ್ಣದಾಗಿ ಕಟ್ ಮಾಡಿರೋ ಒಂದು ಅಥವಾ ಎರಡು ಹಸಿಮೆಣಸಿನಕಾಯಿ ಹಾಕಬಹುದು. ಮಕ್ಕಳಿಗೋಸ್ಕರ ಮಾಡ್ತಾಯಿದ್ರೆ ಸ್ಕಿಪ್ ಮಾಡಬಹುದು. ಇವಾಗ ನೋಡಿ, ಸಣ್ಣದಾಗಿ ಕಟ್ ಮಾಡಿರೋ ಒಂದು ಚಿಕ್ಕ ಟೊಮೆಟೊ ಹಾಕಿದ್ದೀನಿ. ಟೊಮೆಟೊ ಕೂಡ ಅಷ್ಟೇ ತುಂಬ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡೋದೇನು ಬೇಡ. ಸ್ವಲ್ಪ ಕೈಯಾಡಿಸಿದ ನಂತರ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿಯ ಹಸಿ ವಾಸನೆ ಹೋಗೋವರೆಗೂ ಅಂದರೆ ಒಂದು ನಿಮಿಷ ಫ್ರೈ ಮಾಡಿದರೆ ಸಾಕಾಗುತ್ತೆ. ಕೊನೆಗೆ ನೋಡಿ, ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಘಮ ಘಮ ಅನ್ನೋ ಈರುಳ್ಳಿ ಒಗ್ಗರಣೆ ರೆಡಿಯಾಗಿದೆ. ಇದನ್ನು ಬಿಸಿಯಾಗಿ ಇಲ್ಲವೇ ಆರಿಸಿ ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ನಾವು ರೆಡಿ ಮಾಡಿಕೊಂಡಿರೋ ಹಿಟ್ಟಿಗೆ ಸೇರಿಸಬೇಕು. ನೋಡಿ, ನಾನು ಬಿಸಿ ಇರುವ ಈರುಳ್ಳಿ ಒಗ್ಗರಣೆಯನ್ನೇ ಸೇರಿಸ್ತಾ ಇದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ನೋಡಿ, ಈ ಹಿಟ್ಟನ್ನು ಹೀಗೆ ಚೆನ್ನಾಗಿ ತಿರುವಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಹಿಟ್ಟು ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ. ಹಿಟ್ಟು ಗಟ್ಟಿ ಅನಿಸಿದರೆ ಸ್ವಲ್ಪ ನೀರು ಸೇರಿಸಿ ಮತ್ತೆ ಮಿಕ್ಸ್ ಮಾಡಬೇಕಾಗತ್ತೆ.
ಈ ರೀತಿ ಚಮಚದಿಂದ ಬಿಟ್ಟರೆ ಹಿಟ್ಟು ಸರಾಗವಾಗಿ ಬೀಳಬೇಕು. ಅಂದರೆ ದೋಸೆ ತೆಳುವಾಗಿ ಸಾಫ್ಟಾಗಿ ತುಂಬಾ ಪರ್ಫೆಕ್ಟಾಗಿ ಬರುತ್ತವೆ. ದೋಸೆ ಹಾಕೋಕ್ಕೆ ಈ ಥರದ್ದು ಗುಂಡಿಗೆ ಇರೋ ಚಮಚ ತೊಗೊಂಡಿದ್ದೀನಿ. ನಿಮಗೆ ಯಾವ ಚಮಚದಿಂದ ದೋಸೆ ಹಾಕೋಕ್ಕೆ ಕಂಫರ್ಟ್ ಇರುತ್ತೋ ಅದನ್ನೇ ತಗೊಳ್ಳಿ. ದೋಸೆ ಹಂಚು ಕಾದ ನಂತರ ಕಂಪಲ್ಸರಿಯಾಗಿ ಲೋ ಫ್ಲೇಮ್ ಮಾಡಬೇಕು. ನಂತರ ದೋಸೆ ಹಿಟ್ಟು ಹಾಕಿ ಅಗಲ ಮಾಡಬೇಕು. ಹಿಟ್ಟು ಈ ರೀತಿ ಅಗಲ ಮಾಡಿದ ನಂತರ ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಡಬೇಕು. ಹೀಗೆ ಫ್ಲೇಮನ್ನು ಬ್ಯಾಲೆನ್ಸ್ ಮಾಡೋದ್ರಿಂದ ದೋಸೆ ತೀರಾ ಗಿಳಿಬಿಳಿ ಆಗಲಾರ್ದೆ ಪರ್ಫೆಕ್ಟಾಗಿ ಆಗುತ್ತೆ. ಮೇಲೆ ಈ ರೀತಿ ಡ್ರೈ ಆದ ನಂತರ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿದ ನಂತರ ಒಂದು ನಿಮಿಷ ಬಿಟ್ಟು ಹೊರಳಿಸಿ ಹಾಕಿ. ಎರಡೂ ಕಡೆಗೂ ಚೆನ್ನಾಗಿ ಬೇಯಿಸಬೇಕು. ನೆನಪಿರಲಿ, ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿನೇ ಬೇಯಿಸಬೇಕಾಗತ್ತೆ. ನೋಡಿ, ಬಿಸಿ ಬಿಸಿ ಆಗಿರೋ perfect ಕಲರ್ಫುಲ್ ದೋಸೆ ರೆಡಿಯಾಗಿದೆ. ಇದು ನಾನ್ಸ್ಟಿಕ್ ತವಾ ಆಗಿರೋದ್ರಿಂದ ಕೆಳಗೆ ಎಣ್ಣೆ ಹಚ್ತಾ ಇಲ್ಲ, ಹಾಗೇ ದೋಸೆ ಮಾಡ್ತಾಯಿದ್ದೀನಿ. ಬೇರೆ ತವಾ ಆದರೆ ತವಾಗೆ ಸ್ವಲ್ಪ ಎಣ್ಣೆ ಹಚ್ಚಿ ದೋಸೆ ಮಾಡಬೇಕು. ಇನ್ನೊಂದು ವಿಷಯ, ಈ ಹಿಟ್ಟನ್ನು ಬೆಳಿಗ್ಗೆ ರೆಡಿ ಮಾಡಿದ್ರೂ ಕೂಡ ಸಾಯಂಕಾಲದವರೆಗೂ ಯಾವಾಗ ಬೇಕೋ ಆವಾಗ ದೋಸೆ ಮಾಡ್ಕೋಬಹುದು. ಈ perfect ಕಲರ್ಫುಲ್ ಟೇಸ್ಟಿ ಗೋಧಿ ಹಿಟ್ಟಿನ ದೋಸೆ ಮಾಡಿಲ್ಲ ಅಂದರೆ ಖಂಡಿತ ಒಮ್ಮೆ ಮಾಡಿ ನೋಡಿ. ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಚಿಕ್ಕ ಮಕ್ಕಳಿದ್ದರೆ ಚಿಕ್ಕ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಹಾಗೆಯೇ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗಳಿಗೂ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ಥರದ ಈಸಿ ಟೇಸ್ಟಿ ರೆಸಿಪಿಗಳಿಗಾಗಿ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.